ಸೋಷಿಯಲ್ ಮೀಡಿಯಾದಲ್ಲಿ ಬರೋ ಮೇನ್ ಸಕ್ಸಸ್ ಅಥವಾ ಪತ್ರಿಕೆಗಳಲ್ಲಿ ಬರೋ ರಿವ್ಯೂ ನೋಡ್ಕೊಂಡು ಸಕ್ಸಸ್, ಯಾವುದನ್ನು ನೀವು ಸಕ್ಸಸ್ ಅಂತ ಹೇಳ್ತೀರಿ?
ಸಕ್ಸಸ್ ಅಂತ ಹೇಳಿದ್ರೆ, ಓಕೆ, ಪತ್ರಿಕೆಯಲ್ಲಿ ಬರೋದು, ಆಮೇಲೆ ಸೋಷಿಯಲ್ ಮೀಡಿಯಾಸ್ ಅಲ್ಲಿ ಬರೋದು ಬೇರೆ. ಈ ಥಿಯೇಟರ್ಸೇ ಫಿಲ್ ಆಗ್ತಾ ಇದೆಯಲ್ಲ, ಹೌಸ್ಫುಲ್ ಆಗ್ತಾ ಇದೆ.
ಎಷ್ಟು ಏನು ಅದನ್ನ ಹೇಳ್ತೀನಿ.
ಅದು ಅಲ್ಲ, ಕಲೆಕ್ಷನ್ ಮತ್ತೆ ಈಗ ಸದ್ಯಕ್ಕೆ ರಿವೀಲ್ ಮಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳಿ ನನ್ಗೆ ಅನಿಸ್ತಾ ಇದೆ. ಆ ತರ ಹೇಳ್ಬಾರ್ದಂತ ಏನಿಲ್ಲ. ಆ, ನಿಮ್ ಡೈರೆಕ್ಟರ್ ಕೊಡ್ತಾರೆ ಎಲ್ಲ ಆ ಲಿಸ್ಟ್ ಎಲ್ಲ ಅವ್ರ ಹತ್ರ ಇದೆ. ಇಲ್ಲ ಇಲ್ಲ ಇಲ್ಲ, ನನ್ಗೆ ಗಾಬರಿ ಏನಿಲ್ಲ ಸರ್.
ಇಲ್ಲೇ.
ಡೆಫಿನೆಟ್ಲಿ ಎಲ್ಲ ಮುಗಿದ್ಮೇಲೆ ಆ ಫ್ಯಾಕ್ಟ್ಸ್ ಅಂಡ್ ಫಿಗರ್ಸ್ ಮಾಧ್ಯಮದವ್ರ ಮುಂದೆನೆ ಕೂತ್ಕೊಂಡು ನಾವು ಇದು ಮಾಡ್ತೀವಿ. Okay, special thanks to media friends. ನೀವು ನಮ್ಮನ್ನ ಒಳ್ಳೆ ಪ್ರಮೋಟ್ ಮಾಡ್ತಾ ಇದ್ದೀರಾ, ಒಳ್ಳೆ ಕಂಟೆಂಟ್ ಇದೆ, ಇನ್ನೂ ಪ್ರಮೋಟ್ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ.
ಅದೇ ಅವ್ರು ಹದಿನೈದು ಟಿಕೆಟ್ ಒಂದ್ ಫ್ಯಾಮಿಲಿಯಿಂದ ಹರಿತಾ ಇದಾರೆ ಅಂದಾಗ್ಲೇ ಗೊತ್ತಾಯ್ತು ನಮ್ಗೆ ಅವ್ರು ಎಷ್ಟು ಚಿಲ್ಲಾಗಿದ್ದಾರೆ ನಿರ್ಮಾಪಕರು ಅಂತ. ತುಂಬಾ ಒಳ್ಳೇದಾಗ್ಲಿ sir.
Thank you very much, thank you very much.
Thank you so much.